ಇವತ್ತು ಭಾರತೀಯ ಯುವ ಸೇನೆಯ ಒಂದು ಸಂಘಟನೆ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂತಂದರೆ ಕಲಬುರಗಿ ತಾಲೂಕಿನ ಇವತ್ತೇನು ಹುಂಸಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗಂಜಲ್ಕೇಡ್ ಗ್ರಾಮದಲ್ಲಿ ಇವತ್ತು ಬೇರೆ ಒಂದು ಯಾವುದೋ ಸಮುದಾಯ ಭವನಕ್ಕೆ ಹುಂಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ ಶರಣಬಸಪ್ಪ ತಂದೆ ವಿಶ್ವನಾಥ್ ಪಾಟೀಲ್ ಈಗ ಶರಣಬಸಪ್ಪ ಅವರ ಧರ್ಮಪತ್ನಿಯಾದ ಶ್ರೀಮತಿ ಸುಜಾತ ಅವರು ಹೆಸರಲ್ಲಿ ಇವತ್ತ ಪ್ರಧಾನಮಂತ್ರಿ ಆವಾಜ್ ಯೋಜನೆ ಅಂಥೇಳಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಇಶೂಲಿ ಸಂಕ್ಷೇಮನ ಆದಂಥ ಇವತ್ತು ಸಮುದಾಯ ಭವನವನ್ನು ಇವತ್ತ ಸರ್ಕಾರದ ಒಂದು ಒಳ್ಳೆಯ ಒಂದು ಮನೆಯನ್ನು ಕಟ್ಟಬೇಕಂತೇಳಿ ಇವತ್ತ ಸರ್ಕಾರ ಒಂದು ಇವತ್ತು ಸೂರು ಒಗಿಸ್ಕೊಟ್ಟದೆಲ್ಲ ಪ್ರತಿ ಗ್ರಾಮ ಪಂಚಾಯತಿಗೆ ಆದರೆ ಇವರು ಏನು ಮಾಡಿದ್ದಾರೆ ಅಂತಂದರೆ ಕಂಪ್ಯೂಟರ್ ಆಪ್ರೇಟರ್ ಶರಣಬಸಪ್ಪ ಅನ್ನೋರು ತಮ್ಮ ತನ್ನ ಧರ್ಮಪತ್ನಿಯವರಿಗೆ ಪತ್ನಿಯವರಿಗೆ ಇವತ್ತು ಆ ಹೆಸರಲ್ಲಿ ಸಂಕ್ಷನ್ ಮಾಡಿಸಿ ಅಲ್ಲಿರ್ತಕ್ಕಂಥ ಹಣವನ್ನು ಹಂತ ಹಂತವಾಗಿ ಇವತ್ತು ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೇಳು ರೂಪಾಯಿ ಇವತ್ತೇನು ಅಲ್ಲಿ ಲೂಟಿ ಮಾಡಿದ್ದಾರೆ ಇದಕ್ಕೆ ಸಹಕರಿಸಿದಂಥ ಪಿ ಡಿ ಒ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ತಕ್ಷಣವೇ ಇವತ್ತು ವಜಾಗೊಳಿಸಬೇಕು ಇವತ್ತು ನಾನು ಆರ್ ಸಿ ಅವರಿಗೆ ಮತ್ತು ಸಿ ಅವರಿಗೆ ಇ ಅವರಿಗೆ ಇವತ್ತು ಸುಮಾರು ಒಂದು ತಿಂಗಳಾಯ್ತು ಇವತ್ತು ಅರ್ಜಿ ಕೊಟ್ಟಿದ್ದೀನಿ ನನ್ನ ಸಂಘಟನೆ ವತಿಯಿಂದ ನಿಷ್ಪಾತವಾಗಿ ತನಿಖೆ ಮಾಡಿ ಅಲ್ಲಿರ್ತಕ್ಕಂಥ ಇವತ್ತು ಒಂದು ಬೇರೆ ಸಮುದಾಯಕ್ಕೆ ಮೇಗೆ ಇವತ್ತು ನೀವು ಯಾವ ಥರ ಇವತ್ತು ಹಣವನ್ನು ಲೂಟಿ ಮಾಡಿದ್ದೀರಂತ ಕೇಳಿದಾಗ ಇವತ್ತು ಯಾವುದೇ ಉತ್ತರವನ್ನು ಇವತ್ತು ಅರ್ಸಿಯವರ ಅಲ್ಲಿ ಇವರು ಕೊಡ್ತಾ ಇಲ್ಲ ನೀವು ನೋಡ್ಬೋದು ಇಲ್ಲಿ ಒಂದು ಖುಲ್ಲ ಜಾಗಕ್ಕೆ ಇವತ್ತು ಇವತ್ತು ಜಿ ಪಿ ಎಸ್ ಫೋಟೋ ಹೊಡೆದು ಇವತ್ತು ಕಂಟಿನ್ಯೂ ಮೂರು ಬಿಲ್ ಎತ್ತಿದ್ದಾರೆ ಇವತ್ತು ನೋಡ್ಬೋದು ಒಂದು ಜರನೂ ಚೇಂಜ್ ಇಲ್ಲ ಇವತ್ತು ಸರ್ಕಾರದಲ್ಲಿ ಬಿಲ್ ಎತ್ತಬೇಕಂದ್ರೆ ಇವತ್ತು ರೂಲ್ಸ್ ಏನಿದೆ ಮೊದಲು ಬೇಸ್ಮೆಂಟ್ ಆಗಬೇಕು ಅವಾಗ ಒಂದು ಬಿಲ್ ಕೊಡ್ತಾರೆ ಎರಡನೇದು ಒಂದು ಬಾಕಲು ಇವತ್ತು ಇವತ್ತೊಂದು ಬಿಲ್ ಹಾಕ್ತಾರೆ ಮತ್ತು ಪತ್ರ ಸೆಡ್ ಮುಗಿದ ಬಳಕೆ ಪೂರ್ತಿ ಆದಳಕ್ಕೆ ಮತ್ತೊಂದು ಬಿಲ್ ಕೊಡ್ತಾರೆ ಇನ್ನೊಂದು ಎಲ್ಲ ಕಂಪ್ಲೀಟ್ ಸುಣ್ಣ ಹಾಚುಬಳಕ್ಕೆ ಒಂದು ಬಿಲ್ ಕೊಡ್ತಾರೆ ಇವರು ಯಾವುದೇ ಕಾಣ್ ಕಾಣ ಬರ್ತಾ ಇಲ್ಲ ಒಂದೇ ಕಂಟಿನ್ಯೂ ಇದೆ ಅದಕ್ಕಾಗಿ ಅಲ್ಲಿರ್ತಕ್ಕಂಥ ಪಿ ಡಿ ಒದಕ್ಕೆ ಇವತ್ತು ಜಿ ಪಿ ಎಸ್ ಫೋಟೋ ಹೊಡೆದು ಇವತ್ತು ಹಂತ ಹಂತವ ಹಣ ಇವತ್ತು ಸರ್ಕಾರದ ಹಣ ಇವತ್ತು ಲೂಟಿ ಮಾಡಿದ್ದಾರೆ ಕಂಪ್ಯೂಟರ್ ಆಪ್ರೇಟರು ಮತ್ತು ಪಿ ಡಿ ಒ ತಕ್ಷಣವೇ ಇವತ್ತು ವಜಾಗೊಳಿಸಬೇಕು ಇಲ್ಲವಾದರೆ ಸಿ ಓ ಅರ್ಚಿಯವರು ನಾವು ಸತ್ಯಾಗ್ರಹ ಕೊಂಡಿರಬೇಕಾದ ಒಂದು ಎಚ್ಚರಿಕೆ ಮತ್ತು ಇನ್ನೊಂದು ಇವತ್ತೇನು ಕಂಪ್ಯೂಟರ್ ಆಪರೇಟರ್ ಇದ್ದಾರೆ ಬಸಪ್ಪ ಅಂತೇಳಿ ಅವರು ತಮ್ಮನೇ ಕೂಡ ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಅಧ್ಯಕ್ಷ ಇದ್ದಾರೆ ಶ್ರೀಧರ್ ಪಾಟೀಲ್ ಅಂತೇಳಿ ಇವತ್ತು ಮನೆಯವರೇ ಕಲಿತು ಈ ಥರ ಸಾರ್ವಜನಿಕರ ಹಣ ಮತ್ತು ಇವತ್ತು ಲೂಟಿ ಮಾಡಿದರೆ ಇವತ್ತು ಯಾವ ಥರ ಹಳ್ಳಿಯಲ್ಲಿ ಪತ್ರ ಶೆಡ್ಡು ಇವತ್ತು ವಾಸಿಸ್ತಕ್ಕಂಥ ಜನರಿಗೆ ಇವರು ಅನ್ಯಾಯ ಮಾಡಿದ್ದಾರೆ ಇದಕ್ಕೆ ತಕ್ಷಣ ನಿಷ್ಪಾಕ್ತವಾಗಿ ಅಲ್ಲಿರ್ತಕ್ಕಂಥ ಪಿ ಡಿ ಅವರು ತಕ್ಷಣವೇ ವಜಾಗೊಳಿಸಬೇಕು ಇಲ್ಲವಾದರೆ ಇವತ್ತು ಆರ್ ಸಿ ಇವತ್ತ ಸಿಇಒ ಒ ಆದರ ನಾವು ಭಾರತೀಯ ಯುವ ಸೈನ್ಯ ಸಂಘಟನೆ ಕಡೆಯಿಂದ ಶುಕ್ರವಾರ ಇಲ್ಲ ಸೋಮವಾರ ಎರಡು ದಿನದಲ್ಲಿ ನಾವು ಅನಿರ್ನಿಷ್ಟಾವಧಿ ಸತ್ಯಾಗ್ರಹ ಕೊಂಡಿರಬೇಕಾಗುತ್ತೆ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಇದು ಹಣ ಅದಕ್ಕೋಸ್ಕರ ಬಿಡುಗಡೆ ಆಗಿತ್ತು ಸರ್ ಏನು ಇದು ಹಣ ಯಾವ ಬಿಡುಗಡೆ ಆಯಿತು ಸರ್ ಪ್ರಧಾನ ಮಂತ್ರಿ ಅವಾಸ್ ಯೋಜನೆ ಅಂತೇಳಿ ಒಂದು ಮನಿ ಸಲಹಕ್ರಿ ಸರ್ ಅದಕ್ಕೆ ಬಿಡುಗಡೆ ಆಗಿತ್ತು ಸರ್ ಇವ್ರು ಏನು ಮಾಡಿದಾರ ಮನಿನೂ ಕಟ್ಕೊಂಡಿಲ್ಲ ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಪ್ರೇಟ್ರ್ ಅವ್ರ ಧರ್ಮಪತ್ನಿ ಸುಜಾತ ಅಂತೇಳಿ ಅವ್ರ ಹೆಸರಲ್ಲೇ ಬೇರೆ ಸಮುದಾಯ ಭವನ ಇವತ್ತು ಕೇಳ ಗ್ರಾಮದಲ್ಲಿ ಇರ್ತಕ್ಕಂಥ ಇದು ಊರಲ್ಲಿ ಇಲ್ಲ ಸರ್ ಊರು ಬಿಟ್ಟು ಸ್ವಲ್ಪ ದೂರಿದೆ ಅಲ್ಲಿ ಹೋಗಿ ಇವರು ಈ ಥರ ಒಂದು ಜಿ ಪಿ ಎಸ್ ಫೋಟೋ ಮಾಡಿ ಇವತ್ತು ಬೇಜವಾಬ್ದಾರಿ ತನದಿಂದ ಅವರು ಕೂಡ ಇವತ್ತು ನಮಗೆ ಉತ್ತರ ಕೊಡ್ತಾರೆ ನನ್ನ ಹತ್ರ ಮೊಬೈಲೇ ಇದ್ದಿದ್ದಿಲ್ಲ ನಾನು ಏನು ಮಾಡಲಿ ಅಂತೇಳಿ ಇವತ್ತು ಅವ್ರೇನು ನಿದ್ದೆ ಮಾಡ್ತಾರೋ ಗೊತ್ತಿಲ್ಲ ಯಾಕಂತಂದರೆ ಇವತ್ತು ತಾವು ಅಧಿಕಾರದಲ್ಲಿ ಇರ್ತಕ್ಕಂಥ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರತಕ್ಕಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನೀವೇ ಈ ಥರ ಬೇಜವಾಬ್ದಾರಿ ಉತ್ತರ ಕೊಡೋದು ಆಗಲ್ಲ ನೀವು ಮನೆಗೆ ಅಂತೇಳಿ ಇವತ್ತು ಮಾಧ್ಯಮ ಮುಖಾಂತರ ಹೇಳ್ತೀನಿ ಎಷ್ಟು ಹಣ ಎಷ್ಟು ಇದು ಮಾಡಿದರೆ ಒಂದು ಲಕ್ಷ ಸರ್ ಹತ್ತೊಂಬತ್ತು ಸಾವಿರ ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತು ಏಳು ರೂಪಾಯಿ ಸರ್ ಇದು ಹಂತ ಹಂತವಾಗಿ ಬಿಡುಗಡೆ ಆಗಿದೆ ಸರ್ ಇದು ಒಂದೇ ಹಗರಣದ ರೀ ಹೆಚ್ಚಿನ ಒಂದೇ ಇದೆ ಸರ್ ನಮ್ಮ ಸಂಘಟನೆ ಕಂಡು ಬಂದಿದ್ದು ಇದು ಒಂದೇ ಸರ್ ಇದು ಒಂದು ಸಮುದಾಯ ಭವನಕ್ಕೆ ಈ ಥರ ಮನೇನು ಕಟ್ಟಿಲ್ಲ ಇವತ್ತೇನು ಮಾಡಿಲ್ಲ ಒಂದು ಸಮುದಾಯವನಕ್ಕೆ ಜಿ ಪಿ ಎಸ್ ಫೋಟೋ ಮಾಡಿ ತರ ಹಣಿ ಮಾಡಿದಾರೆ ಹಣ ಎತ್ತಿದ್ದಾರೆ ಎಲ್ಲಾದರೂ ಕೆಲಸ ಕಾಮಗಾರಿ ಮಾಡ್ಯಾರ ಅಥವಾ ಅಷ್ಟೇ ಬಿಟ್ಟೆ ಯಾಕಂದ್ರೆ ಅವ್ರ ಅಕೌಂಟ್ ಇವತ್ತು ಜಮ ಆಗಿದೆ ಸರ್ ಇವತ್ತು ಅಕೌಂಟ್ ನಂಬರ್ನು ಇದೆ ಇವತ್ತು ಬ್ಯಾಂಕ್ ಹೆಸರು ಇದೆ ಅದೇ ಅಕೌಂಟ್ ಗೆ ಇರೋ ಯಾವ ಕಾಮಗಾರಿ ಮಾಡಿಲ್ಲ ಸರ್